ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಮಾಜಶಾಸ್ತ್ರದ ವ್ಯಾಖ್ಯೆ ಹಾಗೆಯೇ ಸಮಾಜಶಾಸ್ತ್ರದ ಸ್ವರೂಪ ಲಕ್ಷಣಗಳನ್ನು ಕೂಡ ತಿಳ್ಕೊಳ್ಳುವ. ಸಮಾಜಶಾಸ್ತ್ರ ಅಂದರೆ ಏನು? ಸಮಾಜಶಾಸ್ತ್ರ ಎಂದರೇನು? ಅಗಸ್ಟ್ ಕಾಮ್ಟರವರ ಪ್ರಕಾರ ಸಮಾಜಶಾಸ್ತ್ರವು ನಿಸರ್ಗ ಸಹಜವಾದ ಹಾಗೂ ಸ್ಥಿರ ರೂಪದ ನಿಯಮಗಳಿಗೆ ಒಳಪಟ್ಟ ಸಾಮಾಜಿಕ ವಿದ್ಯಮಾನಗಳ ವಿಜ್ಞಾನವಾಗಿದ್ದು, ಅಂತಹ ನಿಯಮಗಳನ್ನು ಕಂಡುಕೊಳ್ಳುವುದೇ ಅದರ ಶೋಧನೆಯ ಉದ್ದೇಶವಾಗಿರುತ್ತದೆ. ಮೈಕೆವರ್ ಮೆಕೇವರ್ ಮತ್ತು ಪೇಜವರ ಪ್ರಕಾರ ಸಮಾಜಶಾಸ್ತ್ರವು ಸಾಮಾಜಿಕ ಸಂಬಂಧಗಳ ಕುರಿತಾದದ್ದು. ಸಮಾಜಶಾಸ್ತ್ರವು ಸಾಮಾಜಿಕ ಸಂಬಂಧಗಳ ಕುರಿತಾದದ್ದು. ಇಮೇಲಿ ಡರ್ಕಿಮ್ ಅವರ ಪ್ರಕಾರ ಸಮಾಜಶಾಸ್ತ್ರವು ಸಾಮಾಜಿಕ ಸಂಸ್ಥೆಗಳ ವಿಜ್ಞಾನವಾಗಿದೆ. ಸಾಮಾಜಿಕ ಸಂಸ್ಥೆಗಳ ವಿಜ್ಞಾನವಾಗಿದೆ. ಇವಿಷ್ಟು ಸಮಾಜಶಾಸ್ತ್ರದ ವ್ಯಾಖ್ಯೆಗಳಲ್ಲಿ ಬರುವಂಥದ್ದು. ಇನ್ನು ಸಮಾಜಶಾಸ್ತ್ರದ ಸ್ವರೂಪ ಲಕ್ಷಣಗಳನ್ನು ನೋಡಿಕೊಳ್ಳುವ, ಅದರಲ್ಲಿ ಬರುವಂಥ ಪಾಯಿಂಟ್ಸ್ಗಳನ್ನು ಕೂಡ ನೋಡ್ತಾ ಹೋಗುವ. ಸಮಾಜ ವಿಜ್ಞಾನಗಳ ಸಮೂಹದಲ್ಲಿ ಸಮಾಜಶಾಸ್ತ್ರಕ್ಕೆ ಅದರದೇ ಆದ ವಿಶಿಷ್ಟ ಸ್ಥಾನವನ್ನು ಕಾಣ್ಬೋದು. ಅವುಗಳಿಗೆ ಸಂಬಂಧಪಟ್ಟಂತಹ ಕೆಲವು ಲಕ್ಷಣಗಳು ಈ ರೀತಿಯಾಗಿರುವಂಥದ್ದು. ಪಾಯಿಂಟ್ ನಂಬರ್ ಒಂದು, ಸಮಾಜಶಾಸ್ತ್ರವು ಒಂದು ಪ್ರತ್ಯೇಕವಾದ ಹಾಗೂ ಸ್ವತಂತ್ರವಾದ ಅಧ್ಯಯನ ಶಾಸ್ತ್ರ ಆಗಿದೆ. ಸಮಾಜಶಾಸ್ತ್ರ ಏನಾಗಿದೆ? ಸಮಾಜಶಾಸ್ತ್ರವು ಒಂದು ಪ್ರತ್ಯೇಕವಾದ ಹಾಗೂ ಸ್ವತಂತ್ರವಾದ ಅಧ್ಯಯನ ಶಾಸ್ತ್ರವಾಗಿದೆ. ಪಾಯಿಂಟ್ ನಂಬರ್ ಟು, ಸಮಾಜಶಾಸ್ತ್ರವು ಒಂದು ಸಮಾಜ ವಿಜ್ಞಾನವಾಗಿದೆಯೇ ಹೊರತು ಭೌತವಿಜ್ಞಾನವಾಗಿಲ್ಲ. ಸಮಾಜಶಾಸ್ತ್ರ ಸಮಾಜದ ವಿಜ್ಞಾನವಾಗಿದೆ ಹೊರತು ಭೌತ ವಿಜ್ಞಾನವಾಗಿಲ್ಲ. ಪಾಯಿಂಟ್ ನಂಬರ್ ಮೂರು, ಸಮಾಜಶಾಸ್ತ್ರವು ಒಂದು ನಿಶ್ಚಯಾತ್ಮಕ ಶಾಸ್ತ್ರವಾಗಿದೆ ವಿನ ಗುಣನಿರ್ದೇಶಕ ಶಾಸ್ತ್ರವಲ್ಲ. ನಿಶ್ಚಯಾತ್ಮಕ ಶಾಸ್ತ್ರ ಆದರೆ ವಿನಃ ಗುಣನಿರ್ದೇಕ ನಿರ್ದೇಶಕ ಶಾಸ್ತ್ರವಲ್ಲ. ಪಾಯಿಂಟ್ ನಂಬರ್ ನಾಲ್ಕು, ಸಮಾಜಶಾಸ್ತ್ರವು ಒಂದು ಶುದ್ಧ ಶಾಸ್ತ್ರವೇ ಹೊರತು ಪ್ರಾಯೋಗಿಕ ಅಥವಾ ಅನ್ವಯಿಕ ವಿಜ್ಞಾನವಲ್ಲ. ಸಮಾಜಶಾಸ್ತ್ರವು ಒಂದು ಶುದ್ಧ ಶಾಸ್ತ್ರವೇ ಹೊರತು ಪ್ರಾಯೋಗಿಕ ಅಥವಾ ಅನ್ವಯಿಕ ವಿಜ್ಞಾನವಲ್ಲ. ಪಾಯಿಂಟ್ ನಂಬರ್ ಐದು, ಸಮಾಜಶಾಸ್ತ್ರವು ಅಮೂರ್ತ ಸ್ವರೂಪದ ವಿಜ್ಞಾನವಾಗಿದೆಯೇ ಹೊರತು ಮೂರ್ತ ಸ್ವರೂಪದ್ದಲ್ಲ. ಸಮಾಜಶಾಸ್ತ್ರವು ಅಮೂರ್ತ ಸ್ವರೂಪದ ವಿಜ್ಞಾನವಾಗಿದೆಯೇ ಹೊರತು ಮೂರ್ತ ಸ್ವರೂಪದ್ದಲ್ಲ. ಪಾಯಿಂಟ್ ನಂಬರ್ ಆರು, ಸಮಾಜಶಾಸ್ತ್ರವು ಸಾಮಾನ್ಯೀಕರಣ ಮಾಡುವ ವಿಜ್ಞಾನವಾಗಿದೆಯೇ ಹೊರತು ವೈಯಕ್ತೀಕರಣ ಮಾಡುವ ವಿಜ್ಞಾನವಲ್ಲ. ಸಮಾಜಶಾಸ್ತ್ರವು ಸಾಮಾನ್ಯೀಕರಣ ಮಾಡುವ ವಿಜ್ಞಾನವಾಗಿದೆಯೇ ಹೊರತು ವೈಯಕ್ತೀಕರಣ ಮಾಡುವ ವಿಜ್ಞಾನವಲ್ಲ. ಪಾಯಿಂಟ್ ನಂಬರ್ ಏಳು, ಸಮಾಜಶಾಸ್ತ್ರವು ಒಂದು ಸಾಮಾನ್ಯ ಸಮಾಜ ವಿಜ್ಞಾನವಾಗಿದೆ ಹೊರತು ವಿಶೇಷ ವಿಜ್ಞಾನವಾಗಿಲ್ಲ. ಸಮಾಜಶಾಸ್ತ್ರವು ಒಂದು ಸಾಮಾನ್ಯ ಸಮಾಜ ವಿಜ್ಞಾನವಾಗಿದೆಯೇ ಹೊರತು ವಿಶೇಷ ವಿಜ್ಞಾನವಾಗಿಲ್ಲ.
ಪಾಯಿಂಟ್ ನಂಬರ್ ಎಂಟು, ಸಮಾಜಶಾಸ್ತ್ರವು ಪ್ರಯೋಗ ಸಿದ್ಧವೆನ್ನಬಹುದಾದ ಹಾಗೂ ವಿಚಾರ ಪ್ರಭ ಪ್ರಧಾನವಾದ ವಿಜ್ಞಾನ. ಸಮಾಜಶಾಸ್ತ್ರವು ಪ್ರಯೋಗ ಸಿದ್ಧವೆನ್ನಬಹುದು ಅಥವಾ ಅಥವಾ ಹಾಗೂ ವಿಚಾರ ಪ್ರಧಾನವಾದ ವಿಜ್ಞಾನವಾಗಿದೆ. ಇವಿಷ್ಟು ಎಂಟು ಪಾಯಿಂಟ್ಸ್ಗಳು ಸಮಾಜಶಾಸ್ತ್ರದ ಸ್ವರೂಪ ಲಕ್ಷಣಗಳಲ್ಲಿ ಬರುವಂಥ ವಿಚಾರ. ಮೊದಲನೆಯ ಪಾಯಿಂಟ್, ಸಮಾಜಶಾಸ್ತ್ರ ಎನ್ನುವಂಥದ್ದು ಪ್ರತ್ಯೇಕವಾದ ಹಾಗೂ ಸ್ವತಂತ್ರವಾದ ಅಧ್ಯಯನ ಶಾಸ್ತ್ರ ಆಗಿದೆ. ಈಗ ಸಮಾಜಶಾಸ್ತ್ರ ಅಂತ ಹೇಳಿದ ಕೂಡಲೇ ಈ ಒಂದು ಸಮಾಜಶಾಸ್ತ್ರ ಅದೊಂದು ಸ್ವತಂತ್ರವಾದ ಅಧ್ಯಯನ, ಅದು ಅದರ ಪಾಡಿಗೆ ಇರುವಂಥ ಒಂದು ಅಧ್ಯಯನ. ಅದನ್ನು ನಾವು ಪ್ರತ್ಯೇಕವಾಗಿ, ಅದು ಒಂದು ಪ್ರತ್ಯೇಕವಾದ ಹಾಗೂ ಸ್ವತಂತ್ರವಾದ ಅಧ್ಯಯನ ಶಾಸ್ತ್ರ ಅಂತ ಯಾಕೆ ಹೇಳ್ತಾರೆ ಇದ್ದಾರೆ ಅಂತ ಹೇಳಿದರೆ, ಸಮಾಜಶಾಸ್ತ್ರವು ಈಗ ಒಂದು ಪ್ರತ್ಯೇಕವಾದ ಸ್ವತಂತ್ರವಾದ ಅಧ್ಯಯನ ಶಾಸ್ತ್ರವೆಂದು ಪರಿಗಣಿಸಲ್ಪಟ್ಟಿರುವುದು. ಅದನ್ನು ಇಂದು ಇತಿಹಾಸ, ಸಾಮಾಜಿಕ ತತ್ವಜ್ಞಾನ, ರಾಜಕೀಯ ತತ್ವಜ್ಞಾನ ಇಂತಹ ಯಾವುದೇ ಅಧ್ಯಯನ ಶಾಸ್ತ್ರಗಳ ಶಾಖೆ ಎಂಬುದಾಗಿ ಪರಿಗಣಿಸುತ್ತಿಲ್ಲ. ಅಧ್ಯಯನ ಶಾಸ್ತ್ರಗಳ ಶಾಖೆ ಎಂಬುದಾಗಿ ಪರಿಗಣಿಸುತ್ತಿಲ್ಲ. ಪಾಯಿಂಟ್ ನಂಬರ್ ಮೂರು, ಸಮಾಜಶಾಸ್ತ್ರವು ಒಂದು ಸಮಾಜ ವಿಜ್ಞಾನವಾಗಿದೆ ಹೊರತು ಭೌತ ವಿಜ್ಞಾನವಾಗಿಲ್ಲ. ಅಂದರೆ ಸಮಾಜಶಾಸ್ತ್ರದ ಬಗ್ಗೆ ನಾವು ತಿಳಿತಾ ಇದ್ದೇವೆ ಅಂತ ಹೇಳಿದರೆ ಅದು ಸಮಾಜಕ್ಕೆ ಸಂಬಂಧಪಟ್ಟಂಥದ್ದು. ಸಮಾಜದ ವಿಜ್ಞಾನದೊಳಗೆ ಏನಿದೆ, ಸಮಾನ ಸಮಾಜ ವಿಜ್ಞಾನದ ಕುಟುಂಬಕ್ಕೆ ಸೇರಿದಂಥದ್ದು ಅಂತ ವಿವರಿಸ್ತಾ ಇದ್ದಾರೆ. ಆದರೆ ಸಮಾಜಶಾಸ್ತ್ರ ಎನ್ನುವಂಥದ್ದು ಸಮಾಜದ ವಿಜ್ಞಾನಕ್ಕೆ ಸಂಬಂಧಿಸಿದೆ ಹೊರತು ಭೌತ ವಿಜ್ಞಾನಗಳ ಸಮೂಹಕ್ಕೆ ಅದು ಸೇರಿಲ್ಲ. ಅದು ಸಮಾಜ ವಿಜ್ಞಾನಗಳಲ್ಲಿ ಒಂದಾದ ಸಮಾಜಶಾಸ್ತ್ರವು ಮಾನವನ, ಅವನ ಸಮಾಜ, ಇತಿಹಾಸ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ ಈ ರೀತಿಯಾದಂತಹ ನಿಕಟ ಸಂಪರ್ಕವನ್ನು ಹೊಂದಿರುವಂಥದ್ದು. ಪಾಯಿಂಟ್ ನಂಬರ್ ಮೂರು, ಸಮಾಜಶಾಸ್ತ್ರವು ಒಂದು ನಿಶ್ಚಯಾತ್ಮಕ ಶಾಸ್ತ್ರವಾಗಿದೆ ವಿನಃ ಗುಣ ನಿರ್ದೇಶನ ಶಾಸ್ತ್ರ ಅಲ್ಲ. ಸಮಾಜಶಾಸ್ತ್ರದಲ್ಲಿ ನಾವು ಅದನ್ನು ನಿಶ್ಚಯವಾಗಿರುವಂಥದ್ದು, ನಿಶ್ಚಯಾತ್ಮಕವಾಗಿದೆ ಅಂತ ಹೇಳ್ತೇವೆ ವಿನಃ ಅದರ ಗುಣನಿರ್ದೇಶಕ ಅಂತ ಹೇಳ್ತಾ ಇಲ್ಲ ಎಂಬ ಅಧ್ಯಯನವನ್ನು ಮಾಡುವುದೇ ಹೊರತು ವಸ್ತು ಹೇಗಿರಬೇಕು ಎನ್ನುವ ದೃಷ್ಟಿಯಿಂದ ಅಧ್ಯಯನವನ್ನು ಮಾಡುವುದಿಲ್ಲ. ಅದರ ಮೌಲ್ಯಗಳ ಬಗ್ಗೆ ಮೌನ ವಹಿಸುವುದು ಅದರ ದೃಷ್ಟಿಕೋನ ನೈತಿಕತೆಯೂ ಅಲ್ಲ, ಅನೈತಿಕತೆಯೂ ಅಲ್ಲ, ಆದರೆ ನೀತಿ ನಿರಪೇಕ್ಷವಾದುದು. ಅದರಿಂದ ನೈತಿಕ ವಿಷಯಗಳಲ್ಲಿ ಸಮಾಜಶಾಸ್ತ್ರವು ತಟಸ್ಥ ಧೋರಣೆಯನ್ನು ವಹಿಸುವುದು. ಇನ್ನು ನಾಲ್ಕನೇ ಪಾಯಿಂಟ್ನಲ್ಲಿ ಸಮಾಜಶಾಸ್ತ್ರವು ಒಂದು ಶುದ್ಧ ಶಾಸ್ತ್ರವೇ ವಿ ಹೊರತು ಪ್ರಾಯೋಗಿಕ ಅಥವಾ ಅನ್ವಯಿಕ ವಿಜ್ಞಾನವಲ್ಲ. ಸಮಾಜಶಾಸ್ತ್ರವನ್ನು ಒಂದು ಶುದ್ಧ ಶಾಸ್ತ್ರ ಅಂತ ಹೇಳ್ತೇವೆ ವಿನಃ ಅದೊಂದು ಪ್ರಾಯೋಗಿಕ ಶಾಸ್ತ್ರ, ಅದು ಒಂದು ಅನ್ವಯ ಮಾಡುವಂತಹ ಶಾಸ್ತ್ರ ಅಂತ ಹೇಳಲಿಲ್ಲ, ವಿಜ್ಞಾನವಲ್ಲ.
ಸಂಪಾದಿತ ಜ್ಞಾನವನ್ನು ಮಾನವನ ಅನುಕೂಲತೆಗಾಗಿ ಉಪಯೋಗಿಸುವುದರಲ್ಲ ಉಪಯೋಗಿಸುವುದಲ್ಲ. ಅದಾಗಿ ಸಮಾಜಶಾಸ್ತ್ರ ಒದಗಿಸುವ ಜ್ಞಾನವು ಆಡಳಿತಗಾರರು, ಶಾಸಕರು, ರಾಜನೀತಿ ನಿಪುಣರು, ಅಧ್ಯಾಪಕರು, ಕಾರ್ಖಾನೆಗಳ ಕಾರ್ಮಿಕ ಕಲ್ಯಾಣಾಧಿಕಾರಿಗಳು, ಮೇಲ್ವಿಚಾರಕರು, ಸಾಮಾಜಿಕ ಕಾರ್ಯಕರ್ತರು, ಸಾಮಾನ್ಯ ಪ್ರಜೆಗಳು ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಪ್ರಯೋಜನಕಾರಿ ಪ್ರಯೋಜನಕಾರಿಯಾಗಿದೆ. ಇನ್ನು ಐದನೇ ಪಾಯಿಂಟ್ನಲ್ಲಿ ಸಮಾಜಶಾಸ್ತ್ರ ಎನ್ನುವಂಥದ್ದು ಅಮೂರ್ತ ಸ್ವರೂಪದ ವಿಜ್ಞಾನವಾಗಿದೆ ಹೊರತು ಮೂರ್ತ ಸ್ವರೂಪದ್ದಲ್ಲ. ಸಮಾಜಶಾಸ್ತ್ರವು ಅಮೂರ್ತ ಸ್ವರೂಪದ ವಿಜ್ಞಾನವಾಗಿದೆ ಹೊರತು ಮೂರ್ತ ಸ್ವರೂಪದ್ದಲ್ಲ. ಅಂದರೆ ಸಮಾಜಶಾಸ್ತ್ರ ಒಂದು ನಿರ್ದಿಷ್ಟ ಮಾನವನ ಘಟನೆಗಳ ಮೂರ್ತ ರೂಪದ ಪ ಪ್ರಕಟಣೆಯಲ್ಲಿ ಆಸಕ್ತವಾಗಿಲ್ಲ, ಆದರೆ ಸಾಮಾನ್ಯ ಸ್ವರೂಪದ ಮಾನವನ ಘಟನೆಗಳ ರೂಪ ನಮೂನೆ ಮಾತ್ರ ಆಸಕ್ತವಾಗಿದೆ. ಉದಾಹರಣೆಗೆ ಸಮಾಜಶಾಸ್ತ್ರವು ಇತಿಹಾಸದಂತೆ ಯಾವುದೇ ನಿಶ್ಚಲವಾದ ಯುದ್ಧ ಅಥವಾ ಕ್ರಾಂತಿ ಆಸಕ್ತವಾಗಿಲ್ಲ, ಆದರೆ ಅದು ಯುದ್ಧ ಹಾಗೂ ಕ್ರಾಂತಿ ಇವುಗಳನ್ನು ಸಾಮಾಜಿಕ ವಿದ್ಯಮಾನಗಳೆಂದು ಅರ್ಥಾತ್ ವಿಭಿನ್ನ ರೀತಿಯ ಸಾಮಾಜಿಕ ಸಂಘಟನೆಗಳೆಂದು ಪರಿಭವಿಸಿ ಅವುಗಳ ಸಾಮಾನ್ಯ ಸ್ವರೂಪ ಲಕ್ಷಣಗಳನ್ನು ಲಭಿಸಿರುತ್ತದೆ. ಪಾಯಿಂಟ್ ನಂಬರ್ ಆರು, ಸಮಾಜಶಾಸ್ತ್ರವು ಸಾಮಾನ್ಯೀಕರಣ ಮಾಡುವ ವಿಜ್ಞಾನವಾಗಿದೆ ಹೊರತು ವೈಯಕ್ತೀಕರಣ ಮಾಡುವ ವಿಜ್ಞಾನವಲ್ಲ. ಸಮಾಜಶಾಸ್ತ್ರ ಸಮಾಜದಲ್ಲಿ ಸಂಭವಿಸಿದ ಪ್ರತಿ ಒಂದು ಘಟನೆಯನ್ನು ಅಧ್ಯಯನ ಮಾಡೋದಿಲ್ಲ, ಅದು ಆ ರೀತಿ ಆಗಲಿಕ್ಕೆ ಕೂಡ ಸಾಧ್ಯವಾಗದ ಮಾತು ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಕೆಲವು ಸಾಮಾನ್ಯ ನಿಯಮಗಳು ಮತ್ತು ನಿರ್ಣಯಗಳನ್ನು ಕೈಗೊಳ್ಳಲು ಪ್ರಯತ್ನಿಸುವಂಥದ್ದು. ಉದಾಹರಣೆಗೆ ಅವಿಭಕ್ತ ಕುಟುಂಬ, ಕೇಂದ್ರ ಕುಟುಂಬಕ್ಕಿಂತಲೂ ಅವಿಭಕ್ತ ಕುಟುಂಬ ಹೆಚ್ಚು ಸ ಸುಭದ್ರವಾದುದು ಹಾಗೂ ಪ್ರತಿಗಾಮಿ ಸ್ವರೂಪದ್ದು ಕೂಡ ಆಗಿದೆ. ಇಲ್ಲಿ ಸಾಮಾಜಿಕ ಪರಿವರ್ತನೆಗಳು ಗ್ರಾಮೀಣ ಮತ್ತು ಗ್ರಾಮೀಣ ಹಾಗೂ ಆದಿವಾಸಿ ಸಮುದಾಯಗಳಿಗಿಂತಲೂ ನಗರ ಸಮುದಾಯಗಳಲ್ಲಿ ಹೆಚ್ಚಿನ ತ್ವರಿತವಾಗಿ ಸಂಭವಿಸುತ್ತದೆ ಇತ್ಯಾದಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸಮಾಜಶಾಸ್ತ್ರವು ಸಾಮಾನ್ಯೀಕರಣವನ್ನು ಮಾಡ್ತದೆ ಮಾಡ್ತದೆ ಆ ಒಂದು ವಿಜ್ಞಾನವಾಗಿದೆ ಹೊರತು ವೈಯಕ್ತೀಕರಣವಾಗಿ ತಗೊಳ್ಳುವಂಥ ವಿಜ್ಞಾನ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಪಾಯಿಂಟ್ ನಂಬರ್ ಎಂಟರಲ್ಲಿ ಸಮಾಜಶಾಸ್ತ್ರವು ಪ್ರಯೋಗ ಸಿದ್ಧವೆನ್ನಬಹುದಾದ ಹಾಗೂ ವಿಚಾರ ಪ್ರಧಾನವಾದ ವಿಜ್ಞಾನವಾಗಿದೆ. ಸಮಾಜಶಾಸ್ತ್ರವು ಪ್ರಾಯೋಗ ಸಿದ್ಧವೆನ್ನಬಹುದಾದಂತಹ ಅನುಭವ ವೇದ್ಯವಾದ ಹಾಗೂ ವಿಚಾರ ಪ್ರಧಾನ ವಿಜ್ಞಾನ. ವೈಜ್ಞಾನಿಕವಾಗಿ ಜ್ಞಾನ ಸಂಪಾದಿಸಲು ಎರಡು ಮಾರ್ಗವನ್ನು ಕಾಣ್ಬೋದು. ಒಂದು ಪ್ರಯೋಗವಾದ, ಮತ್ತೊಂದು ಅನುಭವ ದೈವವಾದ. ಇಲ್ಲಿ ಅನುಭವಕ್ಕೆ ಅಥವಾ ಪ್ರಯೋಗಕ್ಕೆ ಪ್ರಾಧಾನ್ಯತೆ ಇದೆ. ಅವಲೋಕನ ಹಾಗೂ ಪ್ರಯೋಗಗಳು ಅನುಭವಗಳನ್ನು ದೃಢೀಕರಿಸಲು ಇರುವಂಥ ಸಾಧನಗಳು ಕೂಡ ಆಗಿದೆ. ಅದರಲ್ಲಿ ಒಂದು ವಿಚಾರವಾದ ಅಥವಾ ವೈಚಾರಿಕವಾದ, ಇಲ್ಲಿ ಚಿಂತನೆಗೆ ವಿವೇಚನೆಗೆ ಅವಕಾಶ ಇದೆ, ಪ್ರಾಧಾನ್ಯತೆ ಇದೆ. ಇಲ್ಲಿ ತರ್ಕಬದ್ಧವಾದ ತೀರ್ಪುಗಳಿಗೆ ಅಥವಾ ನಿರ್ಣಯಗಳಿಗೆ ಆದ್ಯತೆ ಇದೆ. ಪ್ರಯೋಗಗಳಿಂದ ವಿಜ್ಞಾನಿಯು ಸತ್ಯಸಂಗತಿಗಳ ಮಾಹಿತಿಗಳನ್ನು ಸಂಗ್ರಹಿಸುತ್ತಾನೆ ಹಾಗೂ ತಾರ್ಕಿಕವಾಗಿ ಅವುಗಳನ್ನು ಕ್ರಮಬದ್ಧಗೊಳಿಸುತ್ತಾನೆ. ಸತ್ಯವಾದ ಮಾಹಿತಿ ಮತ್ತು ತಾತ್ವಿಕತೆ ಇವೆರಡೂ ಜ್ಞಾನದ ಘಟ್ ಸಂಘಟನೆಗೆ ಅಗತ್ಯ ಅಂತ ಹೇಳುವಂಥದ್ದು. ಇವಿಷ್ಟು ಸಮಾಜಶಾಸ್ತ್ರದ ಸ್ವರೂಪ ಲಕ್ಷಣಗಳಲ್ಲಿ ಬರುವಂಥದ್ದು. ಸಮಾಜಶಾಸ್ತ್ರ ಎಂದರೇನು, ಸಮಾಜಶಾಸ್ತ್ರದ ಸ್ವರೂಪ ಲಕ್ಷಣಗಳು ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಸಮಾಜಶಾಸ್ತ್ರ ಎಂದರೇನು, ಸಮಾಜಶಾಸ್ತ್ರದ ಅರ್ಥ, ವ್ಯಾಖ್ಯೆ, ಸಮಾಜಶಾಸ್ತ್ರದ ಸ್ವರೂಪ ಲಕ್ಷಣಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.